ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ ಹಾಲು ಮತ್ತ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಹಾಲು ಮತ್ತ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಮಾರರಾಯಣ ಹೊಟ್ಟು ಕನ್ನಡ ಮಣ್ಣದ, ಮಾರರಾಯಣ ಹೊಟ್ಟು ಕನ್ನಡ ಮಣ್ಣದ, ಕುರುಬರ ಕುಲದಾಗ ಹುಲಿಯಾಗಿ ಹೊಟ್ಟೆ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಕುರುಬರ ಕುಲದಾಗ ಹುಲಿಯಾಗಿ ಹೊಟ್ಟೆ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ.
ಬಾರರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹಾಲು ಮತ್ತ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಹಾಲು ಮತ್ತ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಮಾರರಾಯಣ ಹೊಟ್ಟೆ ಕನ್ನಡ ಮಣ್ಣದ, ಮಾರರಾಯಣ ಹೊಟ್ಟೆ ಕನ್ನಡ ಮಣ್ಣದ, ಕುರುಬರ ಕುಲದಾಗ ಹುಲಿಯಾಗಿ ಹೊಟ್ಟೆ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಹಾಲುಮತ ಕುಲದಾಗ ಹುಲಿಯಾಗಿ ಹೊಟ್ಟೆ ದೇಶದ ಸಲುವಾಗಿ ಪ್ರಾಣ ಕೊಟ್ಟ.
ಮಣ್ಣ ಕೆಂಚವನ ಒಡಲ ಹುಟ್ಟಿ, ಬರುಮಣ್ಣ ಹುಲಿಗಾಡಿ ಬ್ಯಾಟಿ.
ಕುಲಗುರುವ ಕುಲಗುರುವ ಬೀರಣ್ಣ
ಆದವರ ಕರುಣ
ಭರತಾಂಬೆ
ರಾಯಣಗ ಕಟ್ಟಳ ದರ್ಶನ.
ಕುಲಗುರುವ ಬೀರಣ್ಣ
ಆದವರ ಕರುಣ
ಭರತಾಂಬೆ ರಾಯಣಗ
ಕಟ್ಟಳ ದರ್ಶನ.
ಕರುನಾಡಲಿ ಹುಟ್ಟಿ ಬಂದು
ಕ್ರಾಂತಿಯ ಕಿರಣ, ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ ಕಿರಣ.
ಭಾರತದ ಹೊಟ್ಟೆ ಕನ್ನಡ ಬಣ್ಣದ, ಭಾರತದ ಹೊಟ್ಟೆ ಕನ್ನಡ ಬಣ್ಣದ, ಕುರುಬರ ಕುಲದಾಗ ಹುಲಿಯಾಗೆ ಹೊಟ್ಟೆ ನಾಡಿನ ಫಲವಾಗಿ ಪ್ರಾಣ ಕೊಟ್ಟೆ. ಅಲಮತ ಕುಲದಾಗ ಹುಲಿಯಾಗೆ ಹೊಟ್ಟೆ ನಾಡಿನ ಫಲವಾಗಿ ಪ್ರಾಣ ಕೊಟ್ಟೆ.
ಏ ಬರಮಣ್ಣ ಕೆಂಚವನ ಒಡಲ ಹುಟ್ಟಿ ಬರಮಣ್ಣಾಡ್ಯನ ಹುಲಿಗಾಡಿ ದಾಟಿ.
ಏ ಕುಲಗುರುವ ಕುಲಗುರುವ ಬೀರಣ್ಣ
ಆದವರ ಕರುಣ
ಭರತಾಂಬೆ
ರಾಯಣಗ ಕಟ್ಟಳ ದರ್ಶನ.
ಕುಲಗುರುವ
ಬೀರಣ್ಣ ಆದವರ ಕರುಣ
ಭರತಾಂಬೆ ರಾಯಣಗ
ಕಟ್ಟಳ ದರ್ಶನ. ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ ಕಿರಣ, ಕರುನಾಡಲಿ ಹುಟ್ಟಿ ಬಂದು ಕ್ರಾಂತಿಯ ಕಿರಣ.
ಕನ್ನಡ ಮಣ್ಣದ, ಭಾರತದ ಹೊಟ್ಟೆ ಕನ್ನಡ ಮಣ್ಣದ, ಕುಲದಾರ ಕುಲದಾವ ಕುಲಯಗ ಹೊಟ್ಟೆ ನಾಡಿನ ಫಲವಾಗಿ ಪ್ರಾಣ ಕೊಟ್ಟೆ. ಅಲಮತ ಕುಲದಾವ ಕುಲಯಗ ಹೊಟ್ಟೆ ನಾಡಿನ ಫಲವಾಗಿ ಪ್ರಾಣ ಕೊಟ್ಟೆ.
ಏ ರಾಯಣ್ಣ ಕುರಿಹಾಲ ಕುಡದಾಗ್ಯವ ಗಡ್ಡಿ ಎದುರಾಳಿ ಎದಿ ಮ್ಯಾಲ ಮೇತರ ಕರಕೊಟ್ಟೆ.
ರಾಯಣ್ಣ ಕೈಯಾಗ ಹಿಡದನ ಕಡಗ, ಕೆಂಪಮಾತಿ ಬ್ರಿಟಿಷರಿಗೆ ಹತ್ಯದ ನಡಿಗ. ರಾಯಣ್ಣ ಕೈಯಾಗ ಹಿಡದನ ಕಡಗ, ಕೆಂಪಮಾತಿ ಬ್ರಿಟಿಷರಿಗೆ ಹತ್ಯದ ನಡಿಗ. ಹುಲಿಯಂಗ ಮೆರೆದಾನೋ ರಣರಂಗದಾಗ, ಹುಲಿಯಂಗ ಮೆರೆದಾನು ರಣರಂಗದಾಗ.
ಕನ್ನಡ ಬಣ್ಣದ ಕನ್ನಡ ಬಣ್ಣದ ಕುಲಬಾರ ಕುಲದಾಗ ಉದಯಗರತ್ತ ಕಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಅಲಮಾತ ಕುಲದಾಗ ಉದಯಗರತ್ತ ಕಾಡಿನ ಸಲುವಾಗಿ ಪ್ರಾಣ ಕೊಟ್ಟ.
ಬೆಳ್ಳಿ ಚುಕ್ಕಿ ಚಿಕ್ಕಲ್ಗಿ ಊರ ಜಾತ್ರೆಗೆ ಬಾ, ಅಕ್ಕನ ಮಗಳನೆಂದು ಕರಿತಿ ಬಾ. ಬೆಳ್ಳಿ ಚುಕ್ಕಿ ಚಿಕ್ಕಲ್ಗಿ ಊರ ಜಾತ್ರೆಗೆ ಬಾ, ಅಕ್ಕನ ಮಗಳನೆಂದು ಕರಿತಿ ಬಾ. ಗಂಡು ಮೆಟ್ಟಿದ ಚಿಕ್ಕಲ್ಕಿ ನಂದೈತಿ ಬಾ, ಗಂಡು ಮೆಟ್ಟಿದ ಚಿಕ್ಕಲ್ಕಿ ನಂದೈತಿ ಬಾ.
ಚಿಕ್ಕಲ ಜಾತ್ರೆಗೆ ಬಾ, ಅಕ್ಕನ ಮಗಳನೆಂದು ಲಕ್ಕಂತೆ ಬಾ. ಬೆಳ್ಳಸಕ್ಕೆ ಚಿಕ್ಕಲಕ್ಕೆ ಜಾತ್ರೆಗೆ ಬಾ, ಅಕ್ಕನ ಮಗಳನೆಂದು ಲಕ್ಕಂತೆ ಬಾ. ಗಂಡು ಮೆಟ್ಟಿದ ಚಿಕ್ಕಲಿಗೆ ನಂದಂತೆ ಬಾ, ಗಂಡು ಮೆಟ್ಟಿದ ಚಿಕ್ಕಲಿಗೆ ನಂದಂತೆ ಬಾ.
ರಾಯಣ್ಣ ಕುರಿ ಹಾಲ ಕುಡದಾಗೆಲ್ಲ ಗಡ್ಡೆ, ಎದುರಾಳಿ ಎದಿ ಮ್ಯಾಲ ನೆತ್ತರ ಕರ್ಕೊಟ್ಟೆ. ಏ ರಾಯಣ್ಣ ಕೈಯಾಗ ಹಿಡದನ ಕಡಿಗ, ಗಬ್ಬಮತಿ ಬ್ರಿಟಿಷರಿಗೆ ಹತ್ಯದ ನಡಿಗ. ಏ ರಾಯಣ್ಣ ಕೈಯಾಗ ಹಿಡದನ ಕಡಿಗ, ಗಬ್ಬಮತಿ ಬ್ರಿಟಿಷರಿಗೆ ಹತ್ಯದ ನಡಗ. ಹುಲಿಯಂಗ ಮೆರೆದಾನೋ ರಣರಂಗದಾಗ, ಹುಲಿಯಂಗ ಮೆರೆದಾನೋ ರಣರಂಗದಾಗ.
ಕನ್ನಡ ಬಣ್ಣದ ಭಾರತದ ಹುಟ್ಟು, ಕನ್ನಡ ಬಣ್ಣದ ಕುಲಬಾರ ಕುಲದಾಗ ಹುಲಿಗೆ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಕುಲಬಾರ ಕುಲದಾಗ ಹುಲಿಗೆ ಹೊಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ರಾಯಣ್ಣ ಕಡಬಡದ ಕರ್ಮದ ಕಡ್ಡಿಯ ಕುಲಕರ್ಣಿ ಗೌಡಗ ಕೋಲಾರ ಬೆಟ್ಟ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಸೊಕ್ಕಿಲೆ ಬಂದವರಿಗೆ ಮುರದದ ಸೊಡ್ಡ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಸೊಕ್ಕಿಲೆ ಬಂದವರಿಗೆ ಮುರದದ ಸೊಡ್ಡ. ಬಡವರ ಪಾಲಿಗೆ ಅವನೆಲ ಕಂಡ, ಬಡವರ ಪಾಲಿಗೆ ಅವನೆಲ ಕಂಡ.
ಕನ್ನಡ ಮಾಡಬೇಡ ಭಾರತ ಕನ್ನಡ ಮಾಡಬೇಡ ಕುಲಮೇಲ ಕುಲದಾಗ ಒಡೆಯಗಾಟ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಅಲ್ಮತ ಕುಲದಾಗ ಒಡೆಯಗಾಟ ದೇಶದ ಸಲುವಾಗಿ ಪ್ರಾಣ ಕೊಟ್ಟ.
ರಾಯಣ್ಣ ಕಡಬಡದ ಕರ್ಮದ ಕಡ್ಡಿಯ ಕುಲಕರ್ಣಿ ಗೌಡಗ ಕೋಲಾರ ಬೆಟ್ಟ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಯಪ್ಪ ಸೊಕ್ಕಿಲೆ ಬಾಡವರಿಗೆ ಮುರದದ ಸಡ್ಡ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಸೊಕ್ಕಿಲೆ ಬಾಡವರಿಗೆ ಮುರದದ ಸಡ್ಡ. ಬಡವರ ಪಾಲಿಗೆ ಅರಳ ಕಂಡ, ಬಡವರ ಪಾಲಿಗೆ ಅರಳ ಕಂಡ.
ಕನ್ನಡ ಮಾಡಬೇಡ ಭಾರತ ಕನ್ನಡ ಮಾಡಬೇಡ ಕುಲಮೇಲ ಕುಲದಾಗ ಒಡೆಯಗಾಟ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಅಲ್ಮತ ಕುಲದಾಗ ಒಡೆಯಗಾಟ ದೇಶದ ಸಲುವಾಗಿ ಪ್ರಾಣ ಕೊಟ್ಟ.
ಬೆಳ್ಳಿ ಚುಕ್ಕಿ ಬೆಳ್ಳಿ ಚುಕ್ಕಿ ಚಿಕ್ಕಲ್ಗೆ ಊರ ಜಾತ್ರೆಗೆ ಬಾ, ಅಕ್ಕನ ಮಗಳಿಂದ ಕೈತಿ ಬಾ. ಬೆಳ್ಳಿ ಚುಕ್ಕಿ ಚಿಕ್ಕಲ್ಗೆ ಊರ ಜಾತ್ರೆಗೆ ಬಾ, ಅಕ್ಕನ ಮಗಳಿಂದ ಕೈತಿ ಬಾ. ಗಂಡು ಮೆಟ್ಟಿನ ಚಿಕ್ಕಲ್ಗೆ ನಂದೈತಿ ಬಾ, ಗಂಡು ಮೆಟ್ಟಿನ ಚಿಕ್ಕಲ್ಗೆ ನಂದೈತಿ ಬಾ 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 ಬಾ.
ಜಾತ್ರೆಗೆ ಬಾ ಅಕ್ಕನ ಬಲ್ಲದೆಂದು ಲಕ್ಕೈತಿ ಬಾ. ಬೆಳ್ಳದಕ್ಕೆ ಬಳಗರ ಜಾತ್ರೆಗೆ ಬಾ ಅಕ್ಕನ ಬಲ್ಲದೆಂದು ಲಕ್ಕೈತಿ ಬಾ. ಗಂಡು ಬೆಟ್ಟ ಚಿಕ್ಕಲ್ಗೆ ನಂದೈತಿ ಬಾ, ಬೆಟ್ಟದ ಚಿಕ್ಕಲ್ಗೆ ನಂದೈತಿ ಬಾ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಇವರು ಸಾಮಾನ್ಯ ಇದ್ದಿದ್ದಿಲ್ಲ.
ಇವ ಹೆಂಗಿದ್ದಪ್ಪ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದಾ? ಇದ್ದ.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು, ಬಲಗೈ ಬಂಟಾಗಿದೆಯಪ್ಪ.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮ ಯುದ್ಧ ಆಗೋಯ್ತು.
ಹೌದಪ್ಪ, ಹೌದು, ಯುದ್ಧ ಹೋಯ್ತು.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು, ನಮ್ಮವರು ನಮಗೆ ಮೋಸ ಮಾಡ್ಯಾರಪ್ಪ.
ಮೋಸ ಮಾಡಿ ಸೋಲಿಸಿದ್ರು.
ಹೌದಾ?
ಆ ಸಮಯದೊಳಗ ಚೆನ್ನಮ್ಮ ತಾಯಿಗೆ ಹಿಡಿದು ಆ ಶರಮನಿ ಒಳಗ ಹಾಕಿದ್ರು,
ಹೌದು, ಜೈಲ ಹಾಕ್ಯಾರಪ್ಪ ಸ್ಟೇಷನ್.
ಬಂದಿ ಖಾನಿ ಒಳಗ.
ಹೌದು.
ರಾಯಣ್ಣ
ರಾಯಣ್ಣ
ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ ಚೆನ್ನಮ್ಮ ತಾಯಿಗೆ.
ಯಾರಿಗೆ? ಹೌದು,
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಮಾಡ್ತಿದ್ದ, ಹಾ,
ಅವನು ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಒಂದು ಊಟದ ಕೊರತೆ ಬರ್ಲಕತ್ತು.
ಹೌದು, ಊಟದ ಕೊರತೆ ಬರ್ಲಕತ್ತಪ್ಪ.
ರಾಯಣ್ಣ ಮನಿ ಮನಿ ತಿರುಗಾಳಕತ್ತ, ಊರೂರು ತಿರುಗಾಳಕತ್ತ.
ಹಾ, ಹೌದು,
ಯಾರು ರಾಗಿ ಕೊಡ್ತಿದ್ರು, ಯಾರು ಜೋಳ ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ರೊಟ್ಟಿ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದು,
ರಾಯಣ್ಣ ಎಲ್ಲ ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹೌದಪ್ಪ, ಸೈನಿಕರಿಗೆ ಕೊಡ್ತಿದ್ದ.
ಒಂದು ದಿವಸ ಒಬ್ಬರ ಮನೆ ಮುಂದೆ ಹೋಗಿ ರಾಯಣ್ಣ ನಿತ್ತ.
ಹಾ, ನಿತ್ತ
ನಿತ್ತ ಕೂಡಲೇ ಒಬ್ಬಾಕಿ ತಾಯಿ ಕುಂಟ ಮಗನಿಗೆ ತಂದು ಅವನ ಕೈಯಾಗ ಕೊಟ್ಲು, ಅವನಿಗೆ ನೀಡಿದ್ಳು.
ಏನ್ ಮಾಡಿದ್ರು? ಹೌದಾ?
ಅವಾಗ ರಾಯಣ್ಣ ತಾನ, ಯವ್ವಾ, ಈಗ ನಾನು ಎಂಥ ಪರಿಸ್ಥಿತಿ ಒಳಗದೀನಿ ಅನ್ನೋದು ನಿನಗೆ ಗೊತ್ತದ.
ಏನಂದ? ಇವ ಗುರ್ತದ.
ಕೆಟ್ಟ ಬ್ರಿಟಿಷರ ಕಣ್ಣು ನನ್ನ ಮೇಲದ.
ಹೌದಾ?
ಇಂಥ ಸಮಯದೊಳಗ ತಾಯಿ ನಿನ್ನ ಕುಂಟ ಮಗನಿಗೆ ಕುಳ್ಳಕತ್ತಿದಲ್ಲ, ಅವನಿಗೆ ಹೊತ್ಕೊಂಡು ನಾ ಹೆಂಗ ತಿರ್ಗ್ಯಾಳ ಅಂದ್ರ ರಾಯಣ್ಣ.
ತಾಯಿ ಹೌದಾ ಅಂದಪ್ಪ.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ಎಲ್ಲೋ ರಾಯಣ್ಣ, ನನ್ನ ಮಗನಿಗೆ ನಿನಗ ಹೊತ್ತುಕೊಂಡು ತಿರ್ಗ್ಯಾಳಕ ಕುಳ್ಳಕತ್ತಿಲ್ಲೋ, ಯಾಕೆ ಕುಳ್ಳಕತ್ತೀನಿ?
ಏನ್ ಹೇಳಿದ್ರು? ಹ್ಞೂ, ಹೌದು, ಯಾಕ
ಮುಂದ ನಿನ್ನ ಸೈನ್ಯ ಬಲ ಆಗ್ತದ, ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಆಗ್ತದ, ಹೌದು,
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಬಲ್ಯಾಕ ಸಾಮಾನ್ಯಗಳದಾವ, ಬಂದೂಕ್ ಅದಾವ, ಗುಂಡು ಅದಾವ, ಮದ್ದುಗಳದಾವ.
ಹೌದಪ್ಪ, ಹೌದ ಅದ.
ರಾಯಣ್ಣ, ನೀ ಮರಳಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗೆ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ, ತಗೊಂಡು ಹೋಗ ರಾಯಣ್ಣ ಅಂತ ತಾಯಿ.
ರಾಯಣ್ಣ, ಹಾ, ಎಂತ ಅಭಿಮಾನ್ರಿ ತಾಯಿದು.
ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ ರಾಯಣ್ಣ.
ಅಲ್ಲ ಅಲ್ಲ,
ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಅದಾರ.
ಹೌದು ಹೌದು, ಅದಾರ.
ಎಲ್ಲ ಜಾತಿ ಮಂದಿ ಸಲುವಾಗಿ ಹೋರಾಟ ಮಾಡಕತ್ತಿದ ಮಗನ, ನಿನ್ನಂತ ಮಗ ಉಳಿಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ ರಾಯಣ್ಣ ಅಂದ್ರ ತಾಯಿ.
ಹಾ.
ಅಂತ ಅಭಿಮಾನ ಇದ್ದಿರ್ಬೇಕು ರಾಯಣ್ಣ.
ಬರಬರದಪ್ಪ ಮಾತಾ.
ಅದಕ್ಕೆ ಒಂದು ಮಾತು ಬರ್ತದ, ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಏನು ಮಾತಾ? ಕೂಸು ಕೂಸ.
ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ. ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರುಸು ಬಿರುಸು. ಹಾ.
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದಾ? ಹೌದು ಹೌದು. ರಾಯಣ್ಣ ಅಂದ್ರ ಕೂಗ ಯಾವ ಬರ್ತದ ನೋಡ್ರಿ ಕೂಗ.
ರಾಯಣ್ಣ ಹುಟ್ಟಿದ ದಿವಸ ಆ ಸ್ವತಂತ್ರೋತ್ಸವ ಆಯ್ತು.
ಆಯ್ತಪ್ಪ ಆಯ್ತು.
ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ ಅಂತ ಕರೀತಾರೆ.
ಹೌದು, ಇಂಡಿಪೆಂಡೆನ್ಸ್ ಡೇ
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು, ರಿಪಬ್ಲಿಕ್ ಡೇ ಅಂತ ಕರೀತಾರ.
ಆಯ್ತು. ಹೌದು.
ಇವೆರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸಲ್ಯೂಟ್ ಹೊಡಿತಾರ ರಾಯಣ್ಣ.
ಹೆಂಗ? ಹೌದಾ? ಹೊಡಿತಾರಪ್ಪ ಹೊಡಿತಾರ.
ಎಂಥ ದಿವಸ ಕಾಸು ಸ್ವಾದ್ರ ಮಾವ ಮೋಸ ಮಾಡಕರೆ ದೇವ್ರ ಅವನಿಗೆ ಮೋಸ ಮಾಡಲಿಲ್ಲ. ಹುಟ್ಟಿದ ದಿವಸನು ಜೇಂಡ ಹಾರುವಂಗ ಮಾಡ್ದ, ಮರಣ ಹೊಂದಿದ ದಿವಸನು ಜೇಂಡ ಹಾರುವಂಗ ಮಾಡ್ದ.
ಹೌದಾ? ಮಾಡ್ಯಾನಪ್ಪ ಮಾಡ್ಯಾನ.
ಅದಕ್ಕೆ ಒಂದು ಮಾತು ಬರ್ತದ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಏನು? ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹ್ಮ್.
ಈ ಚಿಕ್ಕಲಿಕ್ಕಿ ಊರು ಒಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ ಅಮರಣ್ಣ.
ಹೌದಾ?
ರಾಯಣ್ಣದ ನೋಡ್ರಿ ಹ್ಯಾಂಗ ಹೇಳ್ತಾರ ಹುಲಿಗಳು, ಇಲ್ಲೇ ಇಟ್ಟು ಹುರುಪದ ಮನೆಗೆ ಇಟ್ಟು ಹುರುಪಿದ್ದಿರ್ಬೇಕತ್ತಿನ.
ಹ್ಮ್.
ಬಾ ಹುರುಪದ ಗಡಿ ಇರ್ಲಿ.
ಕಾಕ ಚಿಗೋ ಬಂದ್ರ ಎಲ್ಲರೇ.
ಕಿತ್ತೂರ ಚೆನ್ನ ಮಗ ಮಾತಾಡಿ ಪಾಟಿಯ ಬ್ರಿಟಿಷರ ವಿರುದ್ಧ ನಿಂತದಿ ಪಟ್ಟ.
ಯುದ್ಧದೊಳಗ ರಾಯಣ್ಣ ಕಡಬದ ರುಂಡ, ಆಂಗ್ಲರ ದುವಾವಾಗ ಮುರದನ ಎಡ್ಡ. ಯುದ್ಧದೊಳಗ ರಾಯಣ್ಣ ಕಡಬದ ರುಂಡ, ಆಂಗ್ಲರ ದುವಾವಾಗ ಮುರದನ ಎಡ್ಡ. ಕಿತ್ತೂರ ಕೋಟೆ ಮ್ಯಾಲ ಹಾಸನ ಬೇಡ, ಕಿತ್ತೂರ ಕೋಟೆ ಮ್ಯಾಲ ಹಾಸನ ಬೇಡ.
ಕನ್ನಡ
ಕನ್ನಡ
ಕುಲದಾಗ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ, ಹಲಮಾತ ಕುಲದಾಗ ಕೊನೆಗೆ ಹೊಟ್ಟೆ, ದೇಶದ ಸಲುವಾಗಿ ಪ್ರಾಣ ಕೊಟ್ಟೆ.
ಬೆಳ್ಳಿ ಚುಕ್ಕಿ, ಬೆಳ್ಳಿ ಚುಕ್ಕಿ ಮಾಳಿಂಗರಾಯನ ಜಾತ್ರೆಗೆ ಬಾ, ಅಕ್ಕನ ಮಗಳನೆಂದ ಕೈತಿ ಬಾ. ಬೆಳ್ಳಿ ಚುಕ್ಕಿ ಮಾಳಿಂಗರಾಯನ ಜಾತ್ರೆಗೆ ಬಾ, ಅಕ್ಕನ ಮಗಳನೆಂದ ಕೈತಿ ಬಾ. ಗಂಡು ಮೆಟ್ಟಿದ ಚಿಕ್ಕಲಿಗೆ ನಂದೈತಿ ಬಾ, ಗಂಡು ಮೆಟ್ಟಿದ ಚಿಕ್ಕಲಿಗೆ ನಂದೈತಿ ಬಾ.
ಕನ್ನಡ
ಎಲ್ಲ ಕಲ ಒಮ್ಮೆ ತೋರಿಸ್ಬಾರ್ದು, ಒಂದೊಂದು ತೋರಿಸ್ಬೇಕು.
ಹೌದಾ? ಹ್ಯಾಂಗ್ ಜಿಗಿತಾನ ಮಗ ಬಾದಾಮಿ ಮಂಗೆ ಆಗ್ಯಾನ.
ಏ ಅಜ್ಜನಪುರದಾಗ ಗುರುವಿನ ಗುಡಿ ಕಟ್ಟಿ ನಾಗೂರ ಲಕ್ಷ್ಮಣ ಗುರು ಕನಸದ ರಾತ. ಇಲ್ಲಿ ನೋಡ್ಬೇಡ, ಅಲ್ಲಿ ನೋಡು, ಅಲ್ಲಿ ನೋಡು ಮತ್ತೆ.
ಹೌದು ಹೌದು.
ಕಿಳಿ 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 ಕಿಳಿ. ಐ ಚೀ ಕಳ್ಳ.
ಏ ತಮ್ಮ, ಪುಂಡೂನ ತಲ ಬರದು ಜನಪದ ದಾಟಿ, ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ. ಪುಂಡೂನ ತಲ ಬರದು ಜನಪದ ದಾಟಿ, ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ. ರಾಯಣ್ಣ ಜಿಗದಂಗೋ ಕಿತ್ತೂರ ಕೋಟೆ, ರಾಯಣ್ಣ ಜಿಗದಂಗೋ ಕಿತ್ತೂರ ಕೋಟೆ.
ಕನ್ನಡ ಕನ್ನಡ ಕುಲದಾಗ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ, ಕುಲದಾಗ ದೇಶದ ಸಲುವಾಗಿ ಪ್ರಾಣ ಕೊಟ್ಟೆ.
ಚಿಕ್ಕಲಕ್ಕಿ ಊರಾಗ ಗುರುವಿನ ಗುಡಿ ಕಟ್ಟಿ, ನಾಗೂರ ಲಕ್ಷ್ಮಣ ಗುರು ಕನಸದ ರಾತ. ಏ ಪುಂಡೂನ, ಯಪ್ಪ ಪುಂಡೂನ ತಲಬರದು ಜನಪದ ದಾಟಿ, ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ. ಪುಂಡೂನ ತಲಬರದು ಜನಪದ ದಾಟಿ, ಪುಂಡಲೀಕ ಹಾಡವ ಹೊಸ ಹೊಸ ದಾಟಿ. ರಾಯಣ್ಣ ಜಿಗದಂಗೋ ಕೆಪ್ಪರ ಕೋಟೆ, ರಾಯಣ್ಣ ಜಿಗದಂಗೋ ಕೆಪ್ಪರ ಕೋಟೆ.
ಕನ್ನಡ ಕನ್ನಡ ಮನ ದಾಟಿ
ಹೋ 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 ಹೋ.
ಹುಲಿಯಾಗಿ ಹುಟ್ಟ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಅಲ್ಮಾತ ಕುಲದಾಗ ಹುಲಿಯಾಗಿ ಹುಟ್ಟ ಬೇಕಾದ ಸಲುವಾಗಿ ಪ್ರಾಣ ಕೊಟ್ಟ.
ನೀ ಕುಂತಿದಿ ಕುರ್ಚನ ಮ್ಯಾಲ, ನನ್ನ ಕಣ್ಣು ನಿನ ಮ್ಯಾಲ. ನೀ ಕುಂತಿದಿ ಕುರ್ಚನ ಮ್ಯಾಲ, ನನ್ನ ಕಣ್ಣು ನಿನ ಮ್ಯಾಲ. ಮನಸಾತ ನಿನ ಮ್ಯಾಲ, ಮನಸಾತ ನಿನ ಮ್ಯಾಲ. ಕುಡಿಯಾಡೋಡು ಗುಡಿ ಬಾಳೋಣ ಬಾಬ್ಯಾಗ. ಲ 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 ಲ. ಓ, ಲ.